ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashiacademyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಹತ್ತನೇ ತರಗತಿಯ ವಿದ್ಯುತ್ ಶಕ್ತಿ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಮುಂದಿನ ಒಂದು ಸಬ್ ಟಾಪಿಕ್ ಆದ ವಿದ್ಯುತ್ ವಿಭವ ಮತ್ತು ವಿಭವಾಂತರ ಈ ಒಂದು ಕಾನ್ಸೆಪ್ಟ್ ಮೇಲೆ ನಾವೀಗ ಡಿಸ್ಕಸ್ ಮಾಡೋಣ. ಈ ಒಂದು ಚಾಪ್ಟ್ರಲ್ಲಿ ಡೆಫಿನೇಷನ್ಗಳು ತುಂಬಾ ಇಂಪಾರ್ಟೆಂಟು ಮತ್ತು ಈ ಒಂದು ವಿದ್ಯುತ್ ವಿಭವಾಂತರಕ್ಕೆ ಸಂಬಂಧಿಸಿದ ಡೆಫಿನೇಷನ್ನು ತುಂಬಾ ಇಂಪಾರ್ಟೆಂಟು ಮತ್ತು ಇದರ ಮೇಲೆ ಇದರ ಮೇಲೆ ನ್ಯೂಮೆರಿಕಲ್ ಪ್ರಾಬ್ಲಮ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಮತ್ತು ಯೂನಿಟ್ಗಳು ಇಂಪಾರ್ಟೆಂಟ್ ಆಗಿರೋದ್ರಿಂದ ಇವು G P S T R G P S T R ಎಕ್ಸಾಮ್ಗೆ, ಟಿ ಇ ಟಿ ಎಕ್ಸಾಮ್ಗೆ ಮತ್ತು H S T R ಎಕ್ಸಾಮ್ಗೆ ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇದು ಚಾಪ್ಟ್ರು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಆದ್ದರಿಂದ ನಾವು ಈ ಒಂದು ಚಾಪ್ಟರ್ನ ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾವು ಈ ಒಂದು ಕ್ಲಾಸ್ನಲ್ಲಿ ವಿದ್ಯುತ್ ವಿಭವ ಮತ್ತು ವಿದ್ಯುತ್ ವಿಭವಾಂತರ ಎಂದರೇನು ಅಂತ ನಾವೀಗ ಡಿಸ್ಕಸ್ ಮಾಡೋಣ. ಹಿಂದಿನ ಒಂದು ಕ್ಲಾಸ್ನಲ್ಲಿ ವಿದ್ಯುತ್ ಮಂಡಲ ಅಂದರೆ ಏನು, ವಿದ್ಯುತ್ ಪ್ರವಾಹ ಎಂದರೇನು ಅದರ ಬಗ್ಗೆ ಡಿಸ್ಕಸ್ ಮಾಡಿದ್ರಿ. ನೋಡದೇ ಇರೋರು ಚಾನಲ್ನ ಪ್ಲೇ ಲಿಸ್ಟಲ್ಲಿ ಹೋಗಿ ಅದನ್ನು ಕೂಡ ನೀವು ಡಿಸ್ಕಸ್ ಮಾಡಿ ಇರೋದನ್ನು ನೋಡ್ಬೋದು. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ವಿದ್ಯುತ್ ವಿಭವ ಅಂತಂದರೆ ಏನು? ನಿಮಗೆ ಒಂದು ಉದಾಹರಣೆ ಸಹಿತ ನಾವು ವಿವರಿಸಬೇಕಾದ್ರೆ ಒಂದು ನೀರು ಹರಿಯುವಿಕೆಯನ್ನು ನಾವು ನಿಮಗೆ ನಿದರ್ಶನವನ್ನು ತೆಗೆದುಕೊಳ್ಳೋಣ. ಈಗ ಸಂಪೂರ್ಣವಾಗಿ ಸಮಾನಾಂತರವಾಗಿರುವಂಥ ಕೊಳವೆ, ನೀರಿನ ಕೊಳವೆ ಇದೆ ಅಂತ ಅಂದ್ಕೊಳ್ಳೋಣ. ಇದು ಸಮಾನಾಂತರವಾಗಿದೆ, ಯಾವುದೇ ಕಡೆಗೂ ಇಳಿಜಾರನ್ನು ಹೊಂದಿಲ್ಲ. ಅಂದಾಗ ನೀರು ಏನಾಗಿರುತ್ತೆ? ಸಮಾನಾಂತರವಾಗಿರುತ್ತೆ, ನೀರು ಯಾವ ಕಡೆನೂ ಹರಿಯೋದಿಲ್ಲ, ಹೌದಾ? ಅದೇ ರೀತಿಯಾಗಿ ಒಂದು ಕೊಳವೆಯನ್ನು ನಾವು ಏನು ಮಾಡ್ತೀವಿ ಅಂದರೆ ಒಂದು ವಾಹಕವನ್ನು ನಾವು ಒಂದು ಜಾರ್ ಒಂದು ಇಳಿಜಾರಾಗಿ ಇಳುವಂತೆ ಮಾಡ್ತೀವಿ. ಹಾಗಾದರೆ ನೀರೇನು ಮಾಡುತ್ತೆ? ಇಳಿಜಾರಿನ ಕಡೆಗೆ ಹರಿತಾ ಬರುತ್ತೆ. ನಾವಿಲ್ಲಿ ಏನು ಗಮನಿಸಿದ್ವಿ? ನೀರು ಗುರುತ್ವದ ಕಡೆಗೆ ಹೋಗೋದನ್ನು ಗಮನಿಸ್ತೀವಿ. ಅದೇ ರೀತಿಯಾಗಿ ತಾಮ್ರದ ತಂತಿಯಲ್ಲಿ ಯಾವ ರೀತಿಯಾಗಿ ಎಲೆಕ್ಟ್ರಾನ್ಗಳು ಹರಿತವೆ, ಇಲ್ಲಿ ಯಾವ ರೀತಿಯಾದ ಶಕ್ತಿ ಉತ್ಪಾದನೆ ಆಗುತ್ತೆ, ಇಲ್ಲಿ ಯಾವ ಒಂದು ಶಕ್ತಿ ಇಲ್ಲಿ ಕೆಲಸ ಮಾಡುತ್ತದೆ ಅಂತ ನಾವೀಗ ತಿಳ್ಕೊತಾ ಹೋಗೋಣ. ನೀರು ಹರಿಬೇಕಾದ್ರೆ ನಮಗೆ ಗುರುತ್ವ ಎನ್ನುವಂಥದ್ದು ಬೇಕಾಗುತ್ತೆ. ಆದರೆ ಇಲ್ಲಿ ಎಲೆಕ್ಟ್ರಾನ್ಸ್ಗಳು ಹೋಗಬೇಕಾದ್ರೆ ಯಾವ ರೀತಿಯಾದ ಒಂದು ನಿಯಮ ಬೇಕಾಗುತ್ತೆ, ಯಾವುದೇ ರೀತಿಯಾದ ಒಂದು ಶಕ್ತಿ ಬೇಕಾಗುತ್ತೆ ಅನ್ನೋದನ್ನು ನಾವು ಈಗ ತಿಳ್ಕೊಳ್ಳೋಣ. ಒಂದು ನಾವು ಈಗ ಒಂದು ಏನು ಕನ್ಸಿಡರ್ ಮಾಡೋಣಪ್ಪ ಅಂದರೆ ಒಂದು ಲೋಹದ ತಂತಿ ಇರುತ್ತೆ. ಒಂದು ಲೋಹದ ತಂತಿಯನ್ನು ನಾವು ಕನ್ಸಿಡರ್ ಮಾಡೋಣ. ಈ ರೀತಿಯಾಗಿದೆ ಅಂತ ಕನ್ಸಿಡರ್ ಮಾಡೋಣ ಲೋಹದ ತಂತಿ. ಈ ಒಂದು ಲೋಹದ ತಂತಿಯಲ್ಲಿ ಏನಾಗುತ್ತೆ ಅಂದರೆ ಎರಡೂ ಬದಿ ಒಂದು ಕಡೆ ಪಾಸಿಟಿವ್ ಇದೆ ಅಂದ್ಕೊಳ್ಳೋಣ, ಒಂದು ಕಡೆ ನೆಗೆಟಿವ್ ಇದೆ ಅಂತ ಅಂದ್ಕೊಳ್ಳೋಣ.
ವಿದ್ಯುತ್ ಪಾಸಿಟಿವಿಂದ ಯಾವಾಗಲೂ ನೆಗೆಟಿವ್ ಕಡೆಗೆ ಏನಾಗುತ್ತೆ, ವಿದ್ಯುತ್ ಪ್ರವಾಹ ಹರಿಯುವಂಥದ್ದು. ವಿದ್ಯುತ್ ಪ್ರವಾಹ ಯಾವಾಗಲೂ ಪಾಸಿಟಿವಿಂದ ನೆಗೆಟಿವ್ ಕಡೆಗೆ ಹರಿಯುತ್ತೆ. ಎಲೆಕ್ಟ್ರಾನ್ಗಳು ನೆಗೆಟಿವ್ನಿಂದ ಪಾಸಿಟಿವ್ ಕಡೆಗೆ ಹರಿಯುತ್ತೆ. ಹಾಗಾದರೆ ಇಲ್ಲಿ ಹರಿಬೇಕಾದರೆ ಈ ಒಂದು ಎಲೆಕ್ಟ್ರಾನ್ಸ್ಗಳು ಮತ್ತು ವಿದ್ಯುತ್ ಪ್ರವಾಹ ಈ ಒಂದು ಲೋಹದ ತಂತಿಯಲ್ಲಿ ಹರಿಬೇಕಾದರೆ ನಾವು ಏನನ್ನು ಮಾಡಬೇಕು ಅಂದಾಗ, ಇಲ್ಲಿ ಎರಡು ಲೋಹದ ತಂತಿಗಳ ನಡುವೆ, ಈ ಒಂದು ಲೋಹದ ತಂತಿ ಏನಾಗುತ್ತೆ, ಎರಡು ಬದಿಗಳ ನಡುವೆ ಒತ್ತಡದ ವ್ಯತ್ಯಾಸವಾಗಬೇಕಾಗತ್ತೆ. ಅಂದರೆ ನಾವು ನೀರಿನ ಒಂದು ಉದಾಹರಣೆಯನ್ನು ನೋಡಿದ್ವಿ, ನೀರು ಇಳಿಜಾರಿನ ಕಡೆಗೆ ಮೂವ್ ಆಗುವಂಥದ್ದು. ಯಾಕಂದರೆ ಇಲ್ಲಿ ಗುರುತ್ವ ಬಲ ಏನು ಮಾಡುತ್ತೆ, ನೀರನ್ನು ಸೆಳೀತಾ ಇರುತ್ತೆ. ಅದೇ ರೀತಿಯಾಗಿ ನೀರು ಮೇಲ್ಗಡೆಯಿಂದ ಒತ್ತಡವನ್ನು ಹಾಕ್ತಾ ಇರುತ್ತೆ, ಆದ್ದರಿಂದ ನೀರು ಹರಿಯುವಂಥದ್ದು. ಅದೇ ರೀತಿಯಾಗಿ ಲೋಹದಲ್ಲಿಯೂ ಕೂಡ ಎಲೆಕ್ಟ್ರಾನ್ಗಳು ಇಲ್ಲಿ ಚಲಿಸಬೇಕಾದ್ರೆ ವಿದ್ಯುತ್ ಪ್ರವಾಹವನ್ನು ನಾವು ಇಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಹಾಗಾದರೆ ವಿದ್ಯುತ್ ಪ್ರವಾಹನ ನಾವು ಅಪ್ಲೈ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಅಪ್ಲೈಯನ್ನು ಮಾಡಬೇಕು? ವಿದ್ಯುತ್ ವಾಹಕದಲ್ಲಿ, ಒಂದು ತಂತಿಯ ವಾಹಕದಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ಒಂದು ಒತ್ತಡವನ್ನು ಕ್ರಿಯೇಟ್ ಮಾಡಬೇಕಾಗ್ತದೆ. ಈ ಒಂದು ಒತ್ತಡವನ್ನು ಕ್ರಿಯೇಟ್ ಮಾಡಿದರೆ ವಾಹಕದ ವಿದ್ಯುತ್ ಒತ್ತಡದಲ್ಲಿ ವ್ಯತ್ಯಾಸವಿದ್ದರೆ ಅದಕ್ಕೆ ನಾವು ಏನಂತ ಕರಿತೀವಿ, ವಿಭವಾಂತರ ಅಂತ ಕರಿತೀವಿ. ಈಗ ಒಂದು ವಾಹಕದಲ್ಲಿ ಒಂದು ವಾಹಕದಲ್ಲಿ ವಿದ್ಯುತ್ ವಿದ್ಯುತ್ ಒತ್ತಡ ವಿದ್ಯುತ್ ಒತ್ತಡದಲ್ಲಿ ವ್ಯತ್ಯಾಸ ವಿದ್ಯುತ್ ಒತ್ತಡದಲ್ಲಿ ವ್ಯತ್ಯಾಸ ಇದ್ದರೆ ಅದಕ್ಕೆ ನಾವು ಏನಂತ ಕರಿತೀವಿ, ವಿಭವಾಂತರ ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ? ವಿಭವಾಂತರ. ಈಗ ಒಂದು ಲೋಹ ಇದೆ, ಈ ಕಡೆ ಬಲಗಡೆ ಒಂದು ತುದಿಗೆ ಪಾಸಿಟಿವ್ ಇರುತ್ತೆ, ಒಂದು ಕಡೆ ನೆಗೆಟಿವ್ ಇರುತ್ತೆ. ಧನ ಅಯಾನುಗಳು, ಈ ಕಡೆ ಋಣ ಅಯಾನುಗಳು. ಇದು ಒಂದು ವಾಹಕ ಅಂತ ಆದರೆ ಇಲ್ಲಿ ವಿದ್ಯುತ್ತಲ್ಲಿ ಒತ್ತಡದಲ್ಲಿ ವ್ಯತ್ಯಾಸ ಆಗಬೇಕು. ಈ ಒಂದು ಒಂದು ವಿದ್ಯಮಾನಕ್ಕೆ ನಾವು ವಿಭವಾಂತರ ಅಂತ ಕರಿತೀವಿ. ಇದು ಲೋಹದಲ್ಲಿ ವಿದ್ಯುತ್ ವಿಭವಾಂತರ ಇದ್ದಾಗ ಮಾತ್ರ ಎಲೆಕ್ಟ್ರಾನ್ಗಳು ಏನು ಮಾಡ್ತಾವಪ್ಪ ಅಂದರೆ ತಮ್ಮ ಸ್ಥಳದಿಂದ ಚಲಿಸಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗಾದರೆ ಈ ಒಂದು ವಿದ್ಯುತ್ ವಿಭವಾಂತರವನ್ನು ಉಂಟು ಮಾಡಬೇಕಾದ್ರೆ ನಾವು ಏನು ಮಾಡಬೇಕು? ವಿದ್ಯುತ್ ವಿಭವಾಂತರ ಆದಾಗ ಎಲೆಕ್ಟ್ರಾನ್ಗಳು ಚಲಿಸ್ತವೆ ಅಂತ ಗೊತ್ತಾಯಿತು. ಇದನ್ನು ನಾವು ಚಲಿಸುವಂತೆ ಮಾಡಲು ಏನು ಬೇಕಾಗತ್ತೆ ನಮಗೆ ಅಂದರೆ ಈ ಒಂದು ವಿಭವ ವ್ಯತ್ಯಾಸವನ್ನು ಮಾಡಬೇಕಾದ್ರೆ, ವಿಭವಾಂತರವನ್ನು ಮಾಡಬೇಕಾದ್ರೆ ಅಥವಾ ವಿಭವ ವ್ಯತ್ಯಾಸವನ್ನು ಮಾಡಬೇಕಾದ್ರೆ ಒಂದು ಅಥವಾ ಒಂದು ಅಥವಾ ಅಧಿಕ ಶುಷ್ಕ ಕೋಶಗಳು ಅಂದರೆ ವಿದ್ಯುತ್ ಕೋಶಗಳಿಂದ ಕೂಡಿದ ಬ್ಯಾಟ್ರಿಯು ಉತ್ಪಾದಿಸುತ್ತದೆ. ಇಲ್ಲಿ ಶುಷ್ಕ ಕೋಶವನ್ನು ನಾವು ಯಾವ ರೀತಿಯಾಗಿ ಇಂಡಿಕೇಟ್ ಮಾಡ್ತೀವಿ?
ಶುಷ್ಕ ಕೋಶವನ್ನು ಈ ರೀತಿಯಾಗಿ ನಾವು ಬರಿತೀವಿ, ಒಂದು ಪಾಸಿಟಿವ್, ಒಂದು ನೆಗೆಟಿವ್. ಈ ಪಾಸಿಟಿವ್ ಮತ್ತು ನೆಗೆಟಿವ್ ಅಯಾನುಗಳಿಂದ ಕೂಡಿದ ಒಂದು ವಿದ್ಯುತ್ ಕೋಶ ಅಥವಾ ಶುಷ್ಕ ಕೋಶ ಏನು ಮಾಡುತ್ತೆ ಅಂದರೆ ಇದು ವಿಭವ ವ್ಯತ್ಯಾಸವನ್ನು ಉಂಟು ಮಾಡುತ್ತದೆ. ಓಕೆ, ಆವಾಗ ಏನಾಗುತ್ತೆ ಅಂದರೆ ಈ ಒಂದು ಬ್ಯಾಟ್ರಿಗಳಿಂದ ವಿದ್ಯುತ್ ವಿಭವ ಉತ್ಪಾದಿಸುವಂಥದ್ದು. ವಿದ್ಯುತ್ ಕೋಶದಿಂದ ಯಾವುದೇ ವಿದ್ಯುತ್ ಪ್ರವಾಹ ಸೆಳೆದರೂ ಕೂಡ ವಿದ್ಯುತ್ ಕೋಶದಲ್ಲಿ ವಿದ್ಯುತ್ ಕೋಶದಲ್ಲಿ ಯಾವುದೇ ರೀತಿಯಾದ ಒಂದು ಪ್ರವಾಹ ಸೆಳೆತ ಇರೋದಿಲ್ಲ. ಆದರೂ ಕೂಡ ಇದು ಯಾವ ರೀತಿಯಾಗಿ ವಿಭವಾಂತರವನ್ನು ಸೃಷ್ಟಿ ಮಾಡುತ್ತೆ ಅಂದರೆ ಈ ಒಂದು ಶುಷ್ಕ ಕೋಶದಲ್ಲಿ ಇರುವಂತಹ ರಾಸಾಯನಿಕ ಕ್ರಿಯೆಯಿಂದ ಕೋಶದ ಧ್ರುವಗಳ ನಡುವೆ ವಿಭವಾಂತರ ಉಂಟು ಮಾಡುವಂಥದ್ದು. ಇವಾಗ ಇದು ಒಂದು ವಿದ್ಯುತ್ ಕೋಶ ಅಂತ ಅಂತ ಆದರೆ ಇದರ ಒಂದು ಇದು ಒಂದು ವಿದ್ಯುತ್ ಕೋಶ ಅಂತ ಆದರೆ ಇದರ ಒಂದು ಇದರಲ್ಲಿ ಏನಿರುತ್ತೆ, ಕೆಮಿಕಲ್ ಇರುತ್ತೆ. ಕೆಮಿಕಲ್ ಅಂದರೆ ರಾಸಾಯನಿಕ ವಸ್ತು ಇರುತ್ತೆ. ಆ ರಾಸಾಯನಿಕ ವಸ್ತುಗಳ ಕ್ರಿಯೆಯಿಂದಾಗಿ ವಿದ್ಯುತ್ ಕೋಶದ ಧ್ರುವಗಳ ನಡುವೆ ಏನಾಗುತ್ತೆ ಅಂದರೆ ಪಾಸಿಟಿವ್ ಮತ್ತು ಇದೊಂದು ನೆಗೆಟಿವ್ ಎರಡು ಧ್ರುವಗಳ ನಡುವೆ ಏನಾಗುತ್ತೆ ಅಂದರೆ ವಿಭವಾಂತರ ಉಂಟು ಆಗುವಂತೆ ಮಾಡುವಂಥದ್ದು. ಇದರಿಂದ ಏನಾಗುತ್ತೆ ಅಂದರೆ ಈ ಒಂದು ವಾಹಕದಲ್ಲಿ ಕರೆಂಟ್ ಚಲಿಸುವಂಥದ್ದು. ನೆಕ್ಸ್ಟ್, ವಿದ್ಯುತ್ ವಿಭವ ಮತ್ತು ವಿಭವ ವಿಭವಾಂತರದಲ್ಲಿ ನಾವು ನೆನ್ಪಿಟ್ಕೋಬೇಕಾದ್ರೂ ಮುಖ್ಯವಾದ ಪಾಯಿಂಟ್ಸ್ಗಳು ಏನಪ್ಪ ಅಂದರೆ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಒತ್ತಡ ವ್ಯತ್ಯಾಸವಿದ್ದಲ್ಲಿ ಮಾತ್ರ ವಿಭವಾಂತರ ಉಂಟಾಗುತ್ತದೆ. ಓಕೆ, ಇದನ್ನು ನೆನ್ಪಿಟ್ಕೋಬೇಕು. ವಿದ್ಯುತ್ ವಿಭವಾಂತರ ಯಾವುದರಿಂದ ಉಂಟಾಗುತ್ತದೆ? ವಿದ್ಯುತ್ ಒತ್ತಡದಲ್ಲಿ ವ್ಯತ್ಯಾಸ ಉಂಟಾಗಬೇಕು. ಅದಕ್ಕೆ ನಾವು ವಿದ್ಯುತ್ ವಿಭವಾಂತರದಲ್ಲಿ ಎಲೆಕ್ಟ್ರಾನ್ಗಳು ಚಲಿಸುವಂತೆ ಮಾಡುತ್ತದೆ. ಮತ್ತು ವಿಭವ ವ್ಯತ್ಯಾಸ ಅಥವಾ ವಿಭವ ವ್ಯತ್ಯಾಸವನ್ನು ಉಂಟು ಮಾಡಬೇಕಾದ್ರೆ ಅಲ್ಲಿ ಏನಾಗುತ್ತೆ ಅಂದರೆ ಒಂದು ಅಥವಾ ಅಧಿಕ ಒಂದು ಅಥವಾ ಅಧಿಕ ವಿದ್ಯುತ್ ಕೋಶಗಳಿಂದ ಕೂಡಿದ ಬ್ಯಾಟರಿ, ಒಂದು ಅಥವಾ ಒಂದು ಅಂದರೆ ನಾವು ಒಂದೇ ಶುಷ್ಕ ಕೋಶ ಇದ್ದರೆ ಅದನ್ನು ನಾವು ಈ ರೀತಿಯಾಗಿ ಇಂಡಿಕೇಟ್ ಮಾಡ್ತೀವಿ. ಒಂದಕ್ಕಿಂತ ಜಾಸ್ತಿ ಇದ್ದರೆ ನಾವು ಈ ರೀತಿಯಾಗಿ ಈ ಒಂದು ಬ್ಯಾಟ್ರಿಯನ್ನು ಬರೆಯುವಂಥದ್ದು. ಓಕೆ, ಈ ಕಡೆ ಪಾಸಿಟಿವ್, ಈ ಕಡೆ ನೆಗೆಟಿವ್. ಈ ಒಂದು ಒಂದು ಅಥವಾ ಅಧಿಕವಾದ ಶುಷ್ಕ ಕೋಶಗಳಿಂದ ಮಾಡಿದ ಬ್ಯಾಟ್ರಿಗಳಿಂದ ನಾವು ಇದನ್ನು ಏನು ವಿಭವಾಂತರವನ್ನು ಸೃಷ್ಟಿ ಮಾಡುವಂಥದ್ದು. ಮತ್ತು ವಿದ್ಯುತ್ ಕೋಶದಿಂದ ಯಾವುದೇ ಒಂದು ವಿದ್ಯುತ್ ಪ್ರವಾಹ ಸೆಳೆದಿದ್ದರೂ ಕೂಡ ತನ್ನ ರಾಸಾಯನಿಕ ಕ್ರಿಯೆಯಿಂದ ಇದು ವಿಭವಾಂತರವನ್ನು ಸೃಷ್ಟಿ ಮಾಡುವಂಥದ್ದು. ಮತ್ತು ಈ ಒಂದು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹವನ್ನು ಪ್ರವೇಶಿಸಲು ವಿದ್ಯುತ್ ಕೋಶವು ತನ್ನಲ್ಲಿರುವಂಥ ರಾಸಾಯನಿಕ ಶಕ್ತಿಯನ್ನು ವ್ಯಯಿಸಬೇಕಾಗ್ತದೆ. ಈ ಒಂದು ಬ್ಯಾಟ್ರಿ ಏನಿರುತ್ತೆ ತನ್ನಲ್ಲಿರುವಂಥ ರಾಸಾಯನಿಕ ವಸ್ತುವಿನಿಂದ ರಾಸಾಯನಿಕ ಕ್ರಿಯೆ ಉಂಟಾಗಿ ಅದರಲ್ಲಿ ಬರುವಂಥ ಶಕ್ತಿಯನ್ನು ಉಪಯೋಗಿಸಿ ವಿದ್ಯುತ್ತನ್ನು ಈ ಒಂದು ವಾಹಕ ತಂತಿಯಲ್ಲಿ ಏನು ಮಾಡುತ್ತೆ ಅಂದರೆ ಅದರ ಒಂದು ಪಾಸಿಟಿವ್ದಿಂದ ನೆಗೆಟಿವ್ ಕಡೆಗೆ ವಿದ್ಯುತ್ ಕರೆಂಟ್ ಹರಿಯಲು ಇದು ಸಹಾಯ ಮಾಡುವಂಥದ್ದು. ಇವಾಗ ಕರೆಂಟ್ ಈ ಕಡೆ ಆದರೆ ಎಲೆಕ್ಟ್ರಾನ್ಗಳು ಏನು ಮಾಡ್ತವೆ ಅಂದರೆ ಅದರ ವಿರುದ್ಧ ದಿಕ್ಕಿಗೆ ಚಲಿಸುವಂತೆ ಮಾಡುತ್ತದೆ.
ಹಾಗಾದರೆ ಡೆಫಿನೇಷನ್ ಏನಪ್ಪ ಅಂದರೆ ವಿದ್ಯುತ್ ವಿಭವಾಂತರದು ವಿದ್ಯುತ್ ಪ್ರವಾಹವಿರುವ ವಿದ್ಯುತ್ ಮಂಡಲದಲ್ಲಿ ಎರಡು ಬಿಂದುಗಳ ನಡುವೆ ವಿದ್ಯುತ್ ವಿಭವಾಂತರವನ್ನು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಆಗುವಂಥ ಕೆಲಸಕ್ಕೆ ನಾವು ವಿಭವಾಂತರ ಅಂತೇಳಿ ಕರಿತೀವಿ. ವಿದ್ಯುತ್ ವಿಭವಾಂತರ ಅಂದರೆ ಡೆಫಿನೇಷನ್ ತುಂಬಾ ಇಂಪಾರ್ಟೆಂಟು. ವ್ಯಾಖ್ಯೆ ವ್ಯಾಖ್ಯೆ ಏನಪ್ಪ ಅಂದರೆ ವಿದ್ಯುತ್ ಪ್ರವಾಹವಿರುವ ವಿದ್ಯುತ್ ಪ್ರವಾಹವಿರುವ ವಿದ್ಯುತ್ ಮಂಡಲದಲ್ಲಿ, ವಿದ್ಯುತ್ ಎಲ್ಲಿರುತ್ತೆ? ವಿದ್ಯುತ್ ಮಂಡಲದಲ್ಲಿನೇ ತಾನೇ ಇರೋದು. ವಿದ್ಯುತ್ ಮಂಡಲ ಅಂದರೆ ಏನು? ನಿರಂತರ ಮತ್ತು ಆವೃತ ಮಾರ್ಗದಲ್ಲಿ ಕರೆಂಟ್ ಚಲಿಸೋದಕ್ಕೆ ವಿದ್ಯುತ್ ಮಂಡಲ ಅಂತ ಕರಿತೀವಿ. ವಿದ್ಯುತ್ ಪ್ರವಾಹ ಇರುವ ವಿದ್ಯುತ್ ಮಂಡಲದಲ್ಲಿ ಎರಡು ಬಿಂದುಗಳು, ಎರಡು ಬಿಂದುಗಳು ಯಾವುವು? ಒಂದು ಒಂದು ಪಾಸಿಟಿವ್, ಇನ್ನೊಂದು ನೆಗೆಟಿವ್. ಎರಡು ಬದಿಗೆ ನಾವು ಎರಡು ಬಿಂದುಗಳು ಅಂತ ಹೇಳಿ ಕರಿತೀವಿ. ಎರಡು ಬಿಂದುಗಳ ನಡುವೆ ಎರಡು ಬಿಂದುಗಳ ನಡುವೆ ವಿದ್ಯುತ್ ವಿದ್ಯುತ್ ವಿಭವಾಂತರವನ್ನು ವಿದ್ಯುತ್ ವಿಭವಾಂತರವನ್ನು ವಿದ್ಯುತ್ ವಿಭವಾಂತರವನ್ನು ಏಕಮಾನ ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಇನ್ನೊಂದು ಬಿಂದುವಿಗೆ ಆಗುವ ಕೆಲಸ. ಇದಕ್ಕೆ ನಾವು ಏನಂತ ಕರಿತೀವಿ? ವಿಭವಾಂತರ. ವಿಭವಾಂತರ ವಿ is equal to ಕೆಲಸ ಡಿವೈಡೆಡ್ ಬೈ ಆವೇಶ. ಇದನ್ನು ನಾವು ಯಾವ ರೀತಿಯಾಗಿ ಬರಿತೀವಿ? ಡಬ್ಲ್ಯೂ ಡಿವೈಡೆಡ್ ಬೈ ಕ್ಯೂ ಅಂತ ಬರಿತೀವಿ. ವಿದ್ಯುತ್ ವಿಭವಾಂತರವನ್ನು ನಾವು ವೋಲ್ಟಲ್ಲಿ ಅಳಿತೀವಿ. ಅಂದರೆ ವೋಲ್ಟ್ ಎನ್ನುವಂಥವ್ರು ಇದನ್ನು ಕಂಡುಹಿಡಿದವರು. ಇದರಿಂದ ಇದರ ಒಂದು ಎಸ್ ಐ ಏಕಮಾನ, ಎಸ್ ಐ ಯೂನಿಟ್ ಏನಪ್ಪ ಅಂದರೆ ಇದು ವೋಲ್ಟ್ ಆಗಿರುತ್ತದೆ. ವಿದ್ಯುತ್ ವಿಭವಾಂತರದ ಏಕಮಾನ ಎಸ್ ಐ ಯೂನಿಟ್ ಏನಿದೆ? ಎಸ್ ಐ ಯೂನಿಟ್ ಅಂತಾರಾಷ್ಟ್ರೀಯ ಏಕಮಾನ ಏನಿದೆ? ವೋಲ್ಟ್.
ವೋಲ್ಟನ್ನು ನಾವು kannada ದಲ್ಲಿ ಈ ರೀತಿಯಾಗಿ ಬರಿತೀವಿ. ಹಾಗಾದರೆ ಒಂದು ವೋಲ್ಟ್ ಎಂದರೇನು? ಇದನ್ನು ಡೆಫಿನೇಷನ್ ಕೇಳ್ತಾರೆ. ಒಂದು ವೋಲ್ಟ್ ಎಂದರೇನು? ಒಂದು ವೋಲ್ಟ್ ಏನಪ್ಪ ಅಂದರೆ ಅನುಕ್ರಮವಾದ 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 ವಿದ್ಯುತ್ ವಾಹಕದ ಅನುಕ್ರಮವಾದ ಅನುಕ್ರಮವಾದ ವಿದ್ಯುತ್ ವಾಹಕದ ಅನುಕ್ರಮವಾದ ವಿದ್ಯುತ್ ವಾಹಕದ ಎರಡು ಬಿಂದುಗಳ ನಡುವೆ ಎರಡು ಬಿಂದುಗಳ ನಡುವೆ ಈಗ ಒಂದು ವೈರ್ ಇದೆ ಅಂತ ಅಂದ್ಕೊಳ್ಳಿ. ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಅನುಕ್ರಮವಾದ ವಿದ್ಯುತ್ ವಾಹಕದ ಎರಡು ಬಿಂದುಗಳ ನಡುವೆ ಎರಡು ಬಿಂದುಗಳ ನಡುವೆ ಒಂದು ಕೂಲಂ ಒಂದು ಕೂಲಂ ಆವೇಶವನ್ನು ಒಂದು ಕೂಲಂ ಆವೇಶವನ್ನು ಒಂದು ಬಿಂದುವಿನಿಂದ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಒಂದು ಜೌಲ್ ಒಂದು ಜೌಲ್ ಕೆಲಸ ನಡೆದರೆ ಆ ಎರಡು ಆ ಎರಡು ಬಿಂದುಗಳ ನಡುವೆ ವಿಭವಾಂತರ ವಿಭವಾಂತರ ಏನಾಗಿರುತ್ತೆ? ಒಂದು ವೋಲ್ಟ್ ಆಗಿರುತ್ತದೆ. ಒಂದು ವೋಲ್ಟ್ ಡೆಫಿನೇಷನ್ ಏನಪ್ಪ ಅಂದರೆ ಒಂದು ಅನುಕ್ರಮವಾದ ವಿದ್ಯುತ್ ವಾಹಕ. ಈಗ ಒಂದು ಲೋಹದ ತಂತಿ ಇದೆ, ಇದಕ್ಕೆ ವಿದ್ಯುತ್ ವಾಹಕ ಅಂತೇಳಿ ಕರೆಯೋಣ. ವಿದ್ಯುತ್ ವಾಹಕದ ಎರಡು ಬಿಂದುಗಳ ನಡುವೆ, ಇವಾಗ ಒಂದು ಬಿಂದು ಇನ್ನೊಂದು ಬಿಂದು, ಇದು ಪಾಸಿಟಿವ್ ಇದು ನೆಗೆಟಿವ್ ಅಂತ ಅನ್ಕೋಣ. ಆ ವಾಹಕದ ಒಂದು ತುದಿ ಪಾಸಿಟಿವ್ ಆದರೆ ಇನ್ನೊಂದು ತುದಿ ನೆಗೆಟಿವ್ ಅಂತ ಅನ್ಕೋಣ. ಆ ಬಿಂದುಗಳ ನಡುವೆ ಒಂದು ಕೂಲಂ ಒಂದು ಕೂಲಂನಷ್ಟು ಆವೇಶಗಳು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ, ಚಾರ್ಜಸನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಒಂದು ಜೌಲ್ ಕೆಲಸ ನಡೆದರೆ ಆ ಎರಡು ಬಿಂದುಗಳ ನಡುವಿನ ವಿಭವಾಂತರ ಏನಾಗಿರುತ್ತೆ? ಒನ್ ವೋಲ್ಟ್ ಆಗಿರುತ್ತದೆ. ಇದನ್ನೇ ಒನ್ ವೋಲ್ಟ್ ಅಂತ ಹೇಳಿ ಕರೀತಾರೆ. ಹಾಗಾದರೆ one volt is equal to W by W by Q ಅಂತ ಗೊತ್ತಿದೆ. ಡಬ್ಲ್ಯೂ ಅಂತಂದ್ರೆ ನಾವು ಎಲ್ಲಿ ವರ್ಕನ್ನು ಯಾವುದರಿಂದ ಅಳಿತೀವಿ? ಜೌಲ್ನಿಂದ ಅಳಿತೀವಿ. ಈ ಒಂದು ಆವೇಶವನ್ನು ಕೂಲಂಬ್ನಿಂದ ಅಳಿತೀವಿ. ಹಾಗಾದರೆ ವಿದ್ಯುತ್ ವಿಭವಾಂತರವನ್ನು ಅಳೆಯುವಂಥ ಯಂತ್ರ ಏನಂತ ಕರಿತೀವಿ ನಾವು? ವಿದ್ಯುತ್ ವಿಭವಾಂತರವನ್ನು ಅಳೆಯುವಂಥದ್ದು volt meter. Okay, volt meter ಎನ್ನುವಂಥದ್ದು ವಿದ್ಯುತ್ ವಿಭವಾಂತರವನ್ನು ಅಳೆಯುವಂಥ ಒಂದು ವಿದ್ಯಮಾನ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ತಿಳ್ಕೊಂಡ್ರಲ್ಲ ಈ ಒಂದು ಕ್ಲಾಸ್ನಲ್ಲಿ ವಿದ್ಯುತ್ ವಿಭವ ಅಂದರೆ ಏನು, ವಿಭವಾಂತರ ಎಂದರೆ ಏನು. ಮುಂದಿನ ಒಂದು ಕ್ಲಾಸ್ನಲ್ಲಿ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಮುಂದಿನ ಒಂದು ಕಾನ್ಸೆಪ್ಟನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.